ಜಗತ್ತಿನ ಅತ್ಯಂತ ಶಕ್ತಿಶಾಲಿ ರಾಷ್ಟ್ರಗಳು ಅತ್ಯಂತ ದುರ್ಬಲ ದೇಶಗಳ ಮೇಲೆ ತಮ್ಮ ದಬ್ಬಾಳಿಕೆಯನ್ನ ನಡೆಸೋದು ನಡೀತಾನೇ ಇದೆ. trump ಹೇಳಿಕೆ ಗಾಜಾದಿಂದ ಸೈಲೆಂಟ್ ಆಗಿನೇ ಪ್ಯಾಲೆಸ್ತೀನಿಯರನ್ನ ಹೊರ ಹಾಕೋ ಹುನ್ನಾರ ಅಂತ ಹೇಳಲಾಗ್ತಾ ಇದೆ. ಇಸ್ರೇಲ್ ಪ್ರಧಾನಿ ನೇತನ್ಯಾಹು ಮುಂದಿನ ದಿನಗಳಲ್ಲಿ ಇರಾನ್ ಮೇಲೆ ಅಟ್ಯಾಕ್ ಮಾಡೋ ವಾತಾವರಣ ಸೃಷ್ಟಿಯಾಗಬಹುದು. ನಮಸ್ಕಾರ, ನಾನು ಸಪ್ನಾ. ಕಳೆದ ಹದಿನೈದು ತಿಂಗಳುಗಳಿಂದ ಇಸ್ರೇಲ್ ಸತತವಾಗಿ gaza ಮೇಲೆ ತನ್ನ ಪರಾಕ್ರಮವನ್ನು ನಡೆಸಿ ಕೊನೆಗೂ ಕದನ ವಿರಾಮವನ್ನ ಘೋಷಣೆ ಮಾಡಿದೆ. ಈ ಹದಿನೈದು ತಿಂಗಳುಗಳ ಕಾಲ ಇಸ್ರೇಲ್ ತನ್ನ ಪರಾಕ್ರಮವನ್ನ ಅಮಾಯಕರ ಮೇಲೆ ತೋರಿಸಿತ್ತು. ಈ ದಾಳಿಯಲ್ಲಿ ಕನಿಷ್ಠ ನಲವತ್ತೈದು ಸಾವಿರಕ್ಕೂ ಅಧಿಕ ಪ್ಯಾಲೆಸ್ತೀನಿಯರನ್ನ ಕೊಲ್ಲಲಾಗಿದೆ. ಹಲವು ಜನರು ಗಾಯಗೊಂಡು ಅಂಗವೈಕಲ್ಯತೆಗೆ ಒಳಗಾಗಿದ್ದಾರೆ. ಈ ಅತ್ಯಂತ ಭಯಾನಕ ದಾಳಿಯಲ್ಲಿ ಜನರು ನಿತ್ಯ ನರಕ ಯಾತನೆಯನ್ನ ಅನುಭವಿಸಿದ್ದಾರೆ. ಊಟಕ್ಕಾಗಿ, ವಸತಿಗಾಗಿ ಪರದಾಡಿದ್ದಾರೆ. ತಮ್ಮ ಮಕ್ಕಳು, ಕುಟುಂಬದವರನ್ನ ಕಳೆದುಕೊಂಡಿದ್ದಾರೆ. ಸ್ವಂತ ಮನೆ, ಮನೆಯವರನ್ನ ಎಲ್ಲವನ್ನೂ ಕೂಡ ಕಳೆದುಕೊಂಡು ಜನರು ನಿರಾಶ್ರಿತ ಕೇಂದ್ರಗಳನ್ನ ಸೇರಿದ್ದಾರೆ. ಜೀವವನ್ನ ಉಳಿಸ್ಕೊಳ್ಳೋದಕ್ಕಾಗಿ ಪ್ರತಿದಿನವೂ ಕೂಡ ಒದ್ದಾಟವನ್ನ ನಡೆಸಿದ್ದಾರೆ. ನಿರಾಶ್ರಿತರ ಕೇಂದ್ರದಲ್ಲಿನೇ ಜೀವವನ್ನ ಗಟ್ಟಿ ಹಿಡಿದುಕೊಂಡಿದ್ದ ಜನಕ್ಕೆ ಕದನ ವಿರಾಮ ಒಂದು ರೀತಿಯ ಶಾಂತಿಯನ್ನ ನೀಡಿತ್ತು. ಇದೀಗ ಈ ಶಾಂತಿಯನ್ನ ಕದಡೋದಕ್ಕೆ ಮತ್ತೆ trump ಮುನ್ನೆಲೆಗೆ ಬಂದಿದ್ದಾರೆ. ಈ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮೊದಲು ನೀವಿನ್ನು ನಮ್ಮ eedina ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವಾದ್ರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮ್ಮ ಪ್ರತಿ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಪಕ್ಕದಲ್ಲೇ ಇರೋ ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡಿ. ಈಗ ವಿಷಯಕ್ಕೆ ಬರೋಣ. ತಮ್ಮ ನೆಲದಲ್ಲೇನೆ ಇಸ್ರೇಲ್ನ ಕ್ರೂರ ಆಕ್ರಮಣಕ್ಕೆ ಹಲವು ಪ್ಯಾಲೆಸ್ತೀನಿಯರು ಬಲಿಯಾಗಿದ್ದಾರೆ. ಅನ್ನ ನೀರು ಇಲ್ದೇನೆ ಪರದಾಡಿದ್ದಾರೆ. ತಮ್ಮವರಿಂದ ದೂರ ಆಗಿದ್ದಾರೆ. ಸದ್ಯ ಹದಿನೈದು ತಿಂಗಳುಗಳಿಂದ ಇಸ್ರೇಲ್ ಸೆರೆಯಲ್ಲಿದ್ದ ಒತ್ತೆಯಾಳುಗಳು ಅವರ ಕುಟುಂಬದ ಜೊತೆಗೆ ಸೇರಲಿದ್ದಾರೆ. ಈ ನಡುವೆ trump ಹೊಸದೊಂದು ಹೇಳಿಕೆಯನ್ನ ನೀಡಿದ್ದಾರೆ. ಇವರ ಈ ಹೇಳಿಕೆಯನ್ನ ಹಲವು ದೇಶಗಳು ಖಂಡನೆ ಮಾಡಿದಾವೆ. ಹದಿನೈದು ತಿಂಗಳುಗಳ ಸುದೀರ್ಘ ಯುದ್ಧದಿಂದ ಈಗಷ್ಟೇ ಕದನ ವಿರಾಮ ಘೋಷಣೆ ಮಾಡಿದಾಗ ಪ್ಯಾಲೆಸ್ತೀನ್ ಜನರು ನಿಟ್ಟುಸಿರನ್ನ ಬಿಡೋ ಹೊತ್ತಿನಲ್ಲೇ ಪ್ಯಾಲೆಸ್ತೀನ್ ನಿರಾಶ್ರಿತರನ್ನ ಬೇರೆಡೆ ಪುನರ್ವಸತಿಗೊಳಿಸಿದ ನಂತರ ಯುದ್ಧ ಪೀಡಿತ ಪ್ಯಾಲೆಸ್ತೀನ್ ಪ್ರದೇಶ gaza ಪಟ್ಟಿಯನ್ನ ಅಮೆರಿಕ ಸ್ವಾಧೀನಪಡಿಸಿಕೊಳ್ಳಲಿದೆ ಅಂತ ಅಮೆರಿಕದ ಅಧ್ಯಕ್ಷ donald trump ಅವರು ಬುಧವಾರ ಹೇಳಿದ್ದಾರೆ.
A beautiful area with homes and safety, and they can live out their lives in peace and harmony instead of having to go back and do it again. The U S will take over the Gaza Strip.
Israel ಪ್ರಧಾನಿ ಬೆಂಜಮಿನ್ ನೇತನ್ಯಾಹು ಅವರ ಜೊತೆಗೆ ಜಂಟಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ trump ಅವರು, ಅಮೆರಿಕ gaza ಪಟ್ಟಿಯನ್ನ ವಶಪಡಿಸಿಕೊಂಡು ಅಲ್ಲಿ ಉಳಿದಿರೋ ಅಪಾಯಕಾರಿ ಶಸ್ತ್ರಾಸ್ತ್ರಗಳನ್ನ ನಾಶ ಮಾಡಲಿದೆ, ನಾಶವಾದ ಕಟ್ಟಡಗಳನ್ನ ಪುನರ್ ನಿರ್ಮಾಣ ಮಾಡಲಿದೆ ಹಾಗೂ ಈ ಮೂಲಕ ಇಡೀ ಪ್ರದೇಶದ ಆರ್ಥಿಕ ಅಭಿವೃದ್ಧಿಗೆ ಪ್ರಯತ್ನಿಸಲಿದೆ ಅಂತ trump ಅವರು ಹೇಳಿದ್ದಾರೆ. ಈ ಪ್ರದೇಶದ ಎಲ್ಲ ಜನರಿಗೂ ಉದ್ಯೋಗಾವಕಾಶ ಸಿಗುವಂತಾಗೋದಕ್ಕೆ ಮತ್ತು ಎಲ್ಲರಿಗೂ ಸಾಕಾಗುವಷ್ಟು ಮನೆಗಳು ಲಭ್ಯ ಆಗುವಂತೆ ಮಾಡೋದಕ್ಕೆ ಈ ಪ್ರದೇಶದಲ್ಲಿ ಆರ್ಥಿಕ ಅಭಿವೃದ್ಧಿ ಕೆಲಸಗಳನ್ನ ಕೈಗೊಳ್ಳಲಿದ್ದೇವೆ ಅಂತ ಹೇಳಿದ್ದಾರೆ. ಹಮಾಸ್ ಜೊತೆಗೆ ಸಂಪರ್ಕ ಹೊಂದಿರೋ ಆರೋಪವನ್ನ ಎದುರಿಸ್ತಾ ಇರೋ ವಿಶ್ವಸಂಸ್ಥೆಯ ಮಾನವ ಹಕ್ಕುಗಳ ಮಂಡಳಿ ಮತ್ತು ಯುಎನ್ Relief and Works ಏಜೆನ್ಸಿಯಿಂದ ಅಮೆರಿಕ ನಿರ್ಗಮಿಸ್ತಾ ಇದೆ ಅಂತ ತಿಳಿಸಿದ್ದಾರೆ.
eedina dot com premium ಲೇಖನಗಳನ್ನು ಪ್ರಕಟಿಸ್ತಾ ಇದೆ. ಎಕ್ಸ್ಕ್ಲೂಸಿವ್ ಅನಿಸುವ ಸಂಗತಿಗಳು ಈ ಲೇಖನಗಳಲ್ಲಿ ಸಿಗುತ್ತವೆ. ಇವುಗಳನ್ನು ಓದೋಕೆ ನೀವು ಚಂದಾದಾರರಾಗಿ.
ಇನ್ನು ಇಸ್ರೇಲ್ ಪ್ರಧಾನಿ ಬೆಂಜಮಿನ್ ನೇತನ್ಯಾಹು trump ಅವರು ಗಾಜಾಕ್ಕೆ ವಿಭಿನ್ನ ಭವಿಷ್ಯವನ್ನ ಕಲ್ಪಿಸ್ತಾರೆ, ರಿಪಬ್ಲಿಕನ್ ನಾಯಕರ ಕಲ್ಪನೆ ಇತಿಹಾಸವನ್ನ ಬದಲಾಯಿಸಬಲ್ಲದು ಅಂತ ಹೇಳಿದ್ದಾರೆ. ಈ ಇಬ್ಬರು ನಾಯಕರ ಹೇಳಿಕೆ ಆಘಾತಕಾರಿ ಸೂಚನೆ ಆಗಿದೆ ಅನ್ನುವಂತೆ ಹಲವು ದೇಶಗಳು ನೋಡ್ತಾ ಇದ್ದಾವೆ. ಮಧ್ಯಪ್ರಾಚ್ಯದಲ್ಲಿ ಭೌಗೋಳಿಕ ರಾಜಕೀಯದ ಚಿತ್ರಣದ ಮೇಲೆ ಗಮನಾರ್ಹ ಪರಿಣಾಮ ಬೀರೋ ನಿರೀಕ್ಷೆ ಇದೆ. ಹೌದು, ಇಸ್ರೇಲ್ ಪ್ರಧಾನಿ ಬೆಂಜಮಿನ್ ನೇತನ್ಯಾಹು ಭಾನುವಾರ ಅಮೆರಿಕಾಗೆ ಭೇಟಿ ನೀಡಿದ್ದಾರೆ. ಇಸ್ರೇಲ್ಗೆ ನೇತನ್ಯಾಹು ಬುಧವಾರ ವಾಪಸ್ ಆಗಬೇಕಾಗಿತ್ತು. ಆದರೆ ವಾಪಸ್ ಆಗದೇನೆ ಕಳೆದ ಒಂದು ವಾರದಿಂದ ನೇತನ್ಯಾಹು ಅವರು ಅಮೆರಿಕಾದಲ್ಲೇ ಇದ್ದಾರೆ. ಈ ನಡುವೆ trump ಜಂಟಿ ಪತ್ರಿಕಾಗೋಷ್ಠಿಯಲ್ಲಿ ಅಮೆರಿಕ ಗಾಜಾವನ್ನ ಸ್ವಾಧೀನಪಡಿಸಿಕೊಳ್ಳೋ ಬಗ್ಗೆ ಹೇಳಿದ್ದಾರೆ. ಇದೆಲ್ಲವನ್ನ ಗಮನಿಸಿದ್ರೆ trump ಹೇಳಿಕೆ ಗಾಜಾದಿಂದ ಸೈಲೆಂಟ್ ಆಗಿನೇ ಪ್ಯಾಲೆಸ್ತೀನಿಯರನ್ನ ಹೊರ ಹಾಕೋ ಹುನ್ನಾರ ಅಂತ ಹೇಳಲಾಗ್ತಾ ಇದೆ. ಹೀಗಾಗಿನೇ trump ಹೇಳಿಕೆಯನ್ನ ಚೀನಾ, ಯುಕೆ, ಲೇಬರ್ ಪಾರ್ಟಿ ಖಂಡಿಸಿದೆ. ಇನ್ನು ಅಮೆರಿಕ ಎಲ್ಲಿವರೆಗೂ ಹೇಳ್ಕೊಂಡು ಬಂದಿದ್ದ ಫಾರಿನ್ ಪಾಲಿಸಿಯನ್ನ ಗಾಳಿಗೆ ತೂರಿ ಗಾಜಾವನ್ನ ವಶಪಡಿಸ್ಕೊಳ್ಳೋದಕ್ಕೆ ಮುಂದಾಗಿದೆ. ಅಮೆರಿಕವನ್ನ ಮುಂದೆ ಬಿಟ್ಟು ಗಾಜಾವನ್ನ ವಶಪಡಿಸ್ಕೊಳ್ಳೋದಕ್ಕೆ ಇಸ್ರೇಲ್ ಸಂಚನ ಹೆಣೆದಿದೆ ಅನ್ನೋದು ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಗಾಜಾದಿಂದ ಪ್ಯಾಲೆಸ್ತೀನರನ್ನ ನೆರೆಯ ಈಜಿಪ್ಟ್ ಮತ್ತು ಜೋರ್ಡನ್ಗೆ ಸ್ಥಳಾಂತರಿಸಬೇಕು. ಆ ಎರಡೂ ರಾಷ್ಟ್ರಗಳ ಪ್ಯಾಲೆಸ್ತೀನರಿಗೆ ಸ್ಥಳ, ವಸತಿ ಅವಕಾಶವನ್ನ ನೀಡಬೇಕು ಅನ್ನೋದು ಅಮೆರಿಕ ಅಧ್ಯಕ್ಷ donald trump ಅವರ ಸಲಹೆ ಆಗಿದೆ. ಅಂದ್ರೆ ಪ್ಯಾಲೆಸ್ತೀನಿಯರನ್ನ ಸಂಪೂರ್ಣವಾಗಿ ಗಾಜಾದಿಂದ ಓಡಿಸಿ ಆ ಪ್ರದೇಶವನ್ನ ಅಮೆರಿಕ ವಶಕ್ಕೆ ಪಡೆದುಕೊಳ್ಳೋದು ಮತ್ತು ಆ ಮೂಲಕ ಪ್ಯಾಲೆಸ್ತೀನನ್ನ ಪರೋಕ್ಷವಾಗಿ ಇಸ್ರೇಲ್ ಆಕ್ರಮಿಸಿಕೊಳ್ಳುತ್ತೆ ಅನ್ನೋದು ಅರ್ಥ. ಹೀಗಾಗಿನೇ trump ಹೇಳಿಕೆಯನ್ನ ಅರಬ್ ರಾಷ್ಟ್ರಗಳು ಖಂಡಿಸ್ತಾ ಇದ್ದಾವೆ. ಇದು trump ಎರಡನೇ ಬಾರಿ ಗೆದ್ದ ಬಳಿಕ ಇಸ್ರೇಲ್ ಮೇಲೆ ತನ್ನ ಪಾರಮ್ಯವನ್ನ ಮೆರಿತಾ ಇದ್ದಾರೆ. ಇದು trump ಎರಡನೇ ಬಾರಿ ಗೆದ್ದ ಬಳಿಕ ಇಸ್ರೇಲ್ ಮೇಲೆ ತಮ್ಮ ಪಾರಮ್ಯ ಮೆರಿತಾ ಇದ್ದಾರೆ ಅನ್ನೋದಕ್ಕೆ ವಿರುದ್ಧವಾಗಿ ಇಸ್ರೇಲ್ ಪ್ರಧಾನಿ ನೇತನ್ಯಾಹು ಅವರೇ trump ಮೇಲೆ ಒತ್ತಡವನ್ನ ಹೇರ್ತಾ ಇದ್ದಾರೆ ಅನ್ನುವಂತೆ ಕಾಣಿಸ್ತಾ ಇದೆ. ಇಸ್ರೇಲ್ ಆಕ್ರಮಣದಿಂದ ನಿರಾಶ್ರಿತರಾಗಿರೋ ಪ್ಯಾಲೆಸ್ತೀನಿಯರನ್ನ ಗಾಜಾದಿಂದ ಓಡಿಸಿ ಗಾಜಾವನ್ನ ರಿಯಲ್ ಎಸ್ಟೇಟ್ ಉದ್ಯಮವಾಗಿ ಪರಿವರ್ತಿಸಿ ಅಲ್ಲಿ ರಿವೇರಾ ಹೆಸರಿನಲ್ಲಿ ಕರಾವಳಿ ಪ್ರವಾಸೋದ್ಯಮ ಮಾಡಿ ತಮ್ಮ ಸ್ವಾರ್ಥಕ್ಕೆ ಬಳಸ್ಕೊಳ್ಳೋದು ಅಮೆರಿಕ ಮತ್ತು ಇಸ್ರೇಲ್ನ ಸಂಚು ಅಂತ ಆರೋಪ ಮಾಡಲಾಗ್ತಾ ಇದೆ. ಇನ್ನು ಅಮೆರಿಕ ಮತ್ತು ಇಸ್ರೇಲ್ನ ಸಂಚನ್ನ ಅರಿತ Egypt, Jordan, Saudi Arabia, United Arab Emirates, Qatar, Palestinian ಪ್ರಾಧಿಕಾರ ಮತ್ತು ಅರಬ್ ಲೀಗ್ ಶನಿವಾರ ಕೈರೋದಲ್ಲಿ ಉನ್ನತ ರಾಜತಾಂತ್ರಿಕ ಸಭೆಯನ್ನು ನಡೆಸಿದೆ. ಬಳಿಕ ಜಂಟಿ ಹೇಳಿಕೆಯನ್ನ ಬಿಡುಗಡೆ ಮಾಡಿದಾವೆ. ಗಾಜಾದ ಜನರನ್ನ ಒಕ್ಕಲೆಬ್ಬಿಸೋದು ಅನ್ಯಾಯ, ಬಲವಂತದ ವಲಸೆಯ ಮೂಲಕ ಪ್ಯಾಲೆಸ್ತೀನಿಯರನ್ನ ಸ್ಥಳಾಂತರ ಮಾಡೋದು ದೃಢವಾಗಿ ನಾವು ಅದನ್ನ ತಿರಸ್ಕಾರ ಮಾಡ್ತೀವಿ ಅಂತ ಹೇಳಿದಾವೆ. ಒಟ್ಟಾರೆಯಾಗಿ ರಿಯಲ್ ಎಸ್ಟೇಟ್ನಿಂದ ಮುನ್ನೆಲೆಗೆ ಬಂದಿರೋ trump ಅವರು ಇದೀಗ ಗಾಜಾದಲ್ಲಿ ರಿಯಲ್ ಎಸ್ಟೇಟ್ ಬಿಸ್ನೆಸ್ ನಡೆಸೋದಕ್ಕೆ ಹೊಂಚನ್ನ ಹಾಕಿದ್ದಾರೆ. ಒಂದು ರಾಷ್ಟ್ರವನ್ನ ಮತ್ತೊಂದು ರಾಷ್ಟ್ರ ತನ್ನ ಸ್ವಾರ್ಥಕ್ಕಾಗಿ ಆಕ್ರಮಿಸ್ಕೊಳ್ಳೋದು ಅತ್ಯಂತ ಖಂಡನೀಯ. ಇಷ್ಟು ಮಾತ್ರ ಅಲ್ಲದೆ ಇತಿಹಾಸದಲ್ಲೇನೆ trump ರೀತಿ ಯಾರೂ ಸಹ ಮಾಡಿರಲಿಲ್ಲ. ಜನರನ್ನ ಒಂದು ಪ್ರದೇಶದಿಂದ ಒಕ್ಕಲೆಬ್ಬಿಸೋದು ಅನ್ಯಾಯ. ಇದು ಎಲ್ಲ ಅಂತಾರಾಷ್ಟ್ರೀಯ ಕಾನೂನುಗಳಿಗೆ ವಿರುದ್ಧ ಆಗಿದೆ. ಆದ್ರೂ ಕೂಡ trump ಇಂತಹ ಕೃತ್ಯಕ್ಕೆ ಕೈ ಹಾಕಿದ್ದಾರೆ. ಜಗತ್ತಿನ ಅತ್ಯಂತ ಶಕ್ತಿಶಾಲಿ ರಾಷ್ಟ್ರಗಳು ಅತ್ಯಂತ ದುರ್ಬಲ ದೇಶಗಳ ಮೇಲೆ ತಮ್ಮ ದಬ್ಬಾಳಿಕೆಯನ್ನ ನಡೆಸೋದು ನಡೀತಾನೇ ಇದೆ. ವಿಶ್ವಸಂಸ್ಥೆ, ಅಂತಾರಾಷ್ಟ್ರೀಯ ಒಪ್ಪಂದಗಳು, ಅಂತಾರಾಷ್ಟ್ರೀಯ ಕಾನೂನುಗಳು ಜಾರಿಯಲ್ಲಿರೋ ಈ ಸಂದರ್ಭದಲ್ಲಿಯೂ ಒಂದು ರಾಷ್ಟ್ರದ ಮೇಲೆ ಮತ್ತೊಂದು ರಾಷ್ಟ್ರ ಆಕ್ರಮಣ ನಡೆಸೋದು, ತನ್ನ ಹಿಡಿತಕ್ಕೆ ತೆಗೆದುಕೊಳ್ಳೋದು, ತನ್ನ ಧೋರಣೆಗಳನ್ನ ಹೇರೋದೇ ಖಂಡನೀಯ. ಹೀಗಿರುವಾಗ ಒಂದು ದೇಶದ ಜನರನ್ನ ಅವರದೇ ನೆಲದಿಂದ ಅವರನ್ನ ಓಡಿಸಿ ಹೊರಹಾಕಿ ತನ್ನ ತೆಕ್ಕೆಗೆ ತೆಗೆದುಕೊಳ್ಳೋದು ಭೀಕರ ಕೃತ್ಯ ಅಲ್ಲದೆ ಮತ್ತೇನೂ ಅಲ್ಲ. ಯುದ್ಧನ ನಿಲ್ಲಿಸಿ ಪುನರ್ವಸತಿ ಹೆಸರಿನಲ್ಲಿ ನಿರಾಶ್ರಿತರನ್ನ ದೇಶದಿಂದ ಹೊರಹಾಕಿ ತಮ್ಮ ತೆಕ್ಕೆಗೆ ತೆಗೆದುಕೊಂಡು ಇಡೀ ದೇಶವನ್ನೇ ಆಕ್ರಮಿಸ್ಕೊಳ್ಳೋದು ಇಸ್ರೇಲ್ ಅರ್ಥಾತ್ ನೇತನ್ಯಾಹು ಅವರ ಸಂಚಾಗಿದೆ. ಅದಕ್ಕಾಗಿ ನೇತನ್ಯಾಹು ಅವರೇ trump ಮೇಲೆ ಒತ್ತಡವನ್ನ ತಂದು ಇಂತಹ ಹೇಳಿಕೆಯನ್ನ ನೀಡುವಂತೆ ಮಾಡಿದ್ದಾರೆ. trump ಮತ್ತು ನೇತನ್ಯಾಹು ಒಗ್ಗೂಡಿ ಪ್ಯಾಲೆಸ್ತೀನಿಯರ ಬದುಕನ್ನ ಮತ್ತಷ್ಟು ಬರ್ಬರಗೊಳಿಸೋದಕ್ಕೆ ಮುಂದಾಗಿದ್ದಾರೆ. ತಮ್ಮ ಅಟ್ಟಹಾಸವನ್ನ ಮೆರಿತಾ ಇದ್ದಾರೆ. ಇನ್ನು ಪ್ಯಾಲೆಸ್ತೀನನ್ನ ತೆಕ್ಕೆಗೆ ತೆಗೆದುಕೊಂಡ ನಂತರ ಈ ಯುದ್ಧ ಅಥವಾ ಇಸ್ರೇಲ್ ಮತ್ತು ಅಮೆರಿಕಾದ ನಿರ್ಧಾರಗಳು ಇಲ್ಲಿಗೆ ನಿಲ್ಲೋದಿಲ್ಲ. ಯಾಕಂದ್ರೆ ಇಸ್ರೇಲ್ ಪ್ರಧಾನಿ ನೇತನ್ಯಾಹು ಮುಂದಿನ ದಿನಗಳಲ್ಲಿ ಇರಾನ್ ಮೇಲೆ ಅಟ್ಯಾಕ್ ಮಾಡೋ ವಾತಾವರಣ ಸೃಷ್ಟಿಯಾಗಬಹುದು. ಹೀಗಾಗಿ ಇಡೀ ಜಗತ್ತು trump ನೇತನ್ಯಾಹು ಅವರ ಸಂಚನ್ನ ಅರಿತುಕೊಳ್ಳೋ ಅಗತ್ಯ ಇದೆ. trump ಹೇಳಿಕೆ ನಡೆಗಳನ್ನ ಖಂಡಿಸಬೇಕಾಗಿದೆ. ನಿರಾಶ್ರಿತರು ಪ್ಯಾಲೆಸ್ತೀನರಿಗೆ ನ್ಯಾಯ ದೊರೆಯುವಂತೆ ಮಾಡೋದಕ್ಕೆ ಅಂತಾರಾಷ್ಟ್ರೀಯ ಒತ್ತಡವನ್ನ ತರೋದು ತುರ್ತು ಅಗತ್ಯ ಇದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.